ಶುಭರಾತ್ರಿಗಳು. ಈಗ ರವಿ ಕಾಣದ್ದನ್ನ ಕವಿ ಕಂಡ, ಕುವೆಂಪುರವರ ಒಂದು ನುಡಿ. ಕವಿ ಅಂತ ಅಂದರೆ ಅವನು ಯಾವ ಕ್ಷೇತ್ರದಲ್ಲೇ ಆಗಲಿ, ಏನೇ ಆಗಲಿ, ಅವನ ಸೃಜನೆ ಮಾಡ್ತಕ್ಕಂತಹ ಒಂದು ಶಕ್ತಿ ಅವನಲ್ಲಿ ಇದೆ. ಇನ್ನೊಬ್ಬರನ್ನ ಚಿಂತನೆಗೆ ಹಚ್ಚತಕ್ಕಂಥ ಒಂದು ಶಕ್ತಿ ಇದೆ. ಆದರೆ ಅವನು ಯಾವಾಗಲೂ ನಿರಾಳ. ಅವನು ರಚನೆ ಮಾಡಬೇಕಾದ್ರೆ ಒಂದು ಕೃತಿಯನ್ನು, ನಾಗರಾಜ್ ಸರಿಗೆ ಗೊತ್ತಿರುತ್ತೆ, ಮನಸ್ಸು ತಿಳಿನೀರಿನಂತೆ ಇರಬೇಕು. ಆ ಹಲವಾರು ಗೊಂದಲಗಳನ್ನ ತುಂಬ್ಕೊಂಡು ನಾವು ಏನೂ ಕೂಡ ರಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಒಂದು ಹಾಸ್ಯವಾಗಿ ಹೇಳಬೇಕು ಅಂತ ಅಂದರೆ, ಇನ್ನೊಬ್ಬರು ತಲೆಗೆ ಹುಳ ಬಿಟ್ಬಿಟ್ಟು ಇವರು ಸುಮ್ಮನಿರೋದು ಅಂತ. ಕವಿಯ ಭಾವನೆಗಳು ಹಾಗೆ ಇರುತ್ತೆ. ಮತ್ತು ಈಗ ಒಂದು ಕವನ ಬರೆದಿದ್ದಾರೆ, ಯಾವುದೋ ಒಂದು ಕವನ, ಓ ಇವರಿಗೆ ಅದು ಅನುಭವ ಆಗಿದೆ. ಪ್ರತಿಯೊಂದು ಸಹ ಕವಿಗೆ ಅನುಭವ ಆಗಬೇಕು ಅಂತ.